ವಿರುದ್ಧವಾಗಿ ದಾಸಂಶದಿಂದ ಜಿಲ್ಲಾ ಸಂಚಾಲಕರು ರಾಜಣ್ಣ ಅವರು ಈಗಾಗಲೇ ವಿಚಾರವನ್ನು ನಮಗೆ ತಿಳಿಸ್ತಾರೆ.
ಪತ್ರಿಕಾ ಬಂಧುಗಳೇ, ತಮ್ಮೆಲ್ಲರಿಗೂ ಆದರದ ಸ್ವಾಗತವನ್ನು ಕೋರ್ತಾ, ಏನು ಕಳೆದ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ ಅಲ್ಲಿ ಕುಂಭಮೇಳ ನಡೆಯುವಾಗ ಸಂವಿಧಾನ ವಿರೋಧಿ ಗುಂಪು 501 ಪುಟಗಳ ಸಂವಿಧಾನವನ್ನು ನಾವು ರಚನೆ ಮಾಡ್ಕೊಂಡಿದ್ದೀವಿ. ಅದನ್ನು ಫೆಬ್ರವರಿ ಅದನ್ನ ಸಬ್ಮಿಟ್ ಮಾಡ್ತೀವಿ, ಅದನ್ನ ಅಂಗೀಕರಿಸಬೇಕು ಅನ್ನೋದ್ರ ಮೂಲಕ ಈ ದೇಶದ ಏಕತೆಯನ್ನ ಒಡೆಯಲು ಸಂಚು ಮಾಡಿದ್ದಾರೆ. ಬಾಬಾ ಸಾಹೇಬರು ಸಂವಿಧಾನ ರಚನೆ ಮಾಡೋ ಕಾಲದಿಂದಲೂ ಸಹ, ಬಾಬಾ ಸಾಹೇಬರು ರಚನೆ ಮಾಡಿದಾಗಲೂ ಸಹ ಒಂದು ಗುಂಪು ಸಂವಿಧಾನ ವಿರೋಧಿ ಕೃತ್ಯಗಳನ್ನು ನಡೆಸಿ ಅವಾಗಲೂ ಸಂವಿಧಾನ ಸುಟ್ಟಿದ್ರು. ಮತ್ತೆ ನಂತರದಲ್ಲಿ ಅವರ ವಿರುದ್ಧಗಳ ಚಳವಳಿಗಳು ಮಾಡಿದ್ರು, ಅವ್ರನ್ನ ಅಪಹಾಸ್ಯ ಮಾಡ್ಕೊಂಡೇ ಬಂದಿದ್ರು. ಈ ದೇಶ ಬಹುಭಾಷೆ, ಬಹುರಾಷ್ಟ್ರೀಯ ಮತ್ತು ಬಹು ರಾಜ್ಯಗಳುಳ್ಳ ದೇಶವಾಗಿದ್ದು, ಏಕತೆಯಿಂದ ಸುಮಾರು 75 ವರ್ಷಗಳ ಕಾಲ ಶಾಂತಿಯುತವಾಗಿ ಈ ದೇಶವನ್ನು ಮುನ್ನಡೆಸ್ಕೊಂಡು ಬಂದಿದೆ.